Pharmacology ನಲ್ಲಿ ಇವತ್ತು ಎರಡನೆಯ ಒಂದು ವಿಷಯವನ್ನು ನಾನು ಚರ್ಚೆ ಮಾಡಬೇಕಾಗಿದೆ. ಇದರಲ್ಲಿ ನಿಮಗೆ ಭಾಳಷ್ಟು ಮುಖ್ಯವಾದಂತಹ ಒಂದು ವಿಷಯ ಇವತ್ತು ನಾನಿಲ್ಲಿ ಚರ್ಚೆ ಮಾಡೋದು ಏನು ಅಂತಂದರೆ, ಎಕ್ಸ್ಪೈರಿ ಡೇಟ್ ಆಫ್ ಫಾರ್ಮಸ್ಯೂಟಿಕಲ್ಸ್ ಅದು ಎಷ್ಟು ಮುಖ್ಯ, ಅದ್ರ ಬಗ್ಗೆ ನಾವು ಚಿಂತನೆ ಮಾಡೋದು, ಅದ್ರ ಬಗ್ಗೆ ತಿಳ್ಕೊಳ್ಳೋದು ಎಷ್ಟು ಮುಖ್ಯ ಆಗುತ್ತೆ ಅನ್ನೋದನ್ನು ನಾವೀಗ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ಸ್ವಲ್ಪ ನೀರು ಕುಡಿದು ಬರ್ತೀನಿ. ನೋಡಿ, ನಿಮಗೆ ಗೊತ್ತಿರೋ ಹಾಗೆ ನಾವು ಔಷಧಗಳನ್ನು ಪರ್ಚೇಸ್ ಮಾಡಬೇಕಾದ್ರೆ ಯಾವ ಯಾವ ವಿಷಯಗಳನ್ನು ನಾವು ನೋಡ್ಕೋಬೇಕು, ಸರಿನಾ? ಸೊ ಭಾಳಷ್ಟು ಮುಖ್ಯ. ನೀವು ರೋಗಿಗಳು ಈ ಔಷಧವನ್ನು ನೀವು ಪರ್ಚೇಸ್ ಮಾಡಬೇಕಾದ್ರೆ ಯಾವ ವಿಷಯಗಳನ್ನು ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಯಾವ ವಿಷಯಗಳು ಅಂತಂತಂದರೆ, ಮೇಜರ್ಲಿ ನಿಮಗೆ ಒಂದು ಉತ್ತಮವಾದಂತಹ ಒಂದು ವಿಷಯ ಅಂತಂದರೆ ಎಕ್ಸ್ಪೈರಿ ಡೇಟ್, ಸರಿನಾ? ಔಷಧದ ಎಕ್ಸ್ಪೈರಿ ಡೇಟ್ನ ನಾವು ನೋಡ್ಕೋಬೇಕಾಗತ್ತೆ. ಅದು ಸರಿಯಾಗಿ ಇದೆಯಾ ಇಲ್ವಾ, ಅಂದರೆ ನಮಗಿನ್ನೂ ಟೈಮ್ ಇದೆಯಾ. ಇವಾಗ ಸಪೋಸ್ ಯೂಶಲಿ ಏನು ಮಾಡ್ತಾರೆ ಫಾರ್ಮಸ್ಯೂಟಿಕಲ್ಸ್ ಈ ಔಷಧಗಳ ಮೇಲೆ ನಿಮಗೆ ಮೊದಲನೇದಾಗಿ ಎಕ್ಸ್ಪೈರಿ ಡೇಟ್ನ ಎಷ್ಟು ಹಾಕಿರ್ತಾರೆ. ಸೊ ಅಟ್ಲೀಸ್ಟು ಇವತ್ತು ಮ್ಯಾನುಫ್ಯಾಕ್ಚರ್ ಆಯ್ತಂದರೆ ಮಿನಿಮಮ್ಮು ಒಂದು 2 ವರ್ಷ, 3 ವರ್ಷ, 4 ವರ್ಷ, ಸರಿ 6 ವರ್ಷ, ಅಂದರೆ ಹೈಲಿ ಸ್ಟೇಬಲ್ ಔಷಧಗಳು. ಈ ಔಷಧಗಳೇನಾದ್ರೂ ಲಾಂಗ್ ಟರ್ಮಲ್ಲಿ ಏನೂ ತೊಂದರೆ ಆಗಲ್ಲ, ಅದರಲ್ಲೇನು ಬದಲಾವಣೆ ಆಗಲ್ಲ, ಅಥವಾ ಲೈಟ್ಗೆ ಚೇಂಜ್ ಆಗಲ್ಲ, ಹ್ಯುಮಿಡಿಟಿಗೆ ಚೇಂಜ್ ಆಗೋದಿಲ್ಲ, ಅಥವಾ ನೀವು ಅದನ್ನು ಫ್ರಿಜ್ಜಲ್ಲಿ ಇಟ್ಟರೂ ಪರವಾಗಿಲ್ಲ, ಎನ್ವಿರಾನ್ಮೆಂಟಲ್ಲಿ ಮಾಮೂಲಿ ರೆಗ್ಯುಲರ್ ನೀವು ರೂಮ್ ಟೆಂಪ್ರೇಚರಲ್ಲಿ ಇಟ್ಟರೂ ಪರವಾಗಿಲ್ಲ, ಅಥವಾ ಬೇರೆ ಅಂದರೆ ಈ ರೀತಿ ಬೇರೆ ಬೇರೆ ಒಂದು ಆಯಾಮಗಳಲ್ಲಿ ಅವನ್ನ ನಾವು ಟೆಸ್ಟ್ ಮಾಡಿದಾಗ ಯಾವುದೇ ತೊಂದರೆ ಇಲ್ಲ ಅಂತ ಗೊತ್ತಾದರೆ ನೀವು ಆವಾಗ ನೀವು ಯಾವುದೇ ಒಂದು ವಿಷಯವನ್ನು ನೀವು ಚಿಂತೆ ಮಾಡುವಂತಹ ಒಂದು ಪರಿಸ್ಥಿತಿನಲ್ಲಿರಲ್ಲ. ಆಗ ನಿಮ್ಗೇನಾಗುತ್ತೆ, ನೀವು ಜಾಸ್ತಿ ಎಕ್ಸ್ಪೈರಿ ಡೇಟ್ನ ಕೊಡ್ತೀವಿ. ಜಾಸ್ತಿ ಲಾಂಗ್ ಎಕ್ಸ್ಪೈರಿ ಡೇಟ್ನ ಕೊಟ್ಟಾಗ ಅದು ಇನ್ನೂ ಶೆಲ್ಫ್ ಲೈಫು ಜಾಸ್ತಿ ಇರುತ್ತೆ. ಆದರೆ ಕೆಲವೊಂದು ಔಷಧಗಳಿರ್ತವೆ, ಬಹಳಷ್ಟು ಬೇಗ ಅವು ಬದಲಾವಣೆ ಆದರೂ ಆ ಒಂದು ಸ್ಟ್ರಕ್ಚರು ಬದಲಾವಣೆ ಆಗುತ್ತೆ, ಅದರಲ್ಲಿ ಹ್ಯುಮಿಡಿಟಿ ಕೂಡ ಅಫೆಕ್ಟ್ ಮಾಡ್ಬೋದು. ಹ್ಯುಮಿಡಿಟಿ ಜಾಸ್ತಿ ಆದಂಗೆಲ್ಲ ಕ್ಯಾಪ್ಸೂಲ್ಸ್ ಇರ್ತವೆ, ಅವು ತಮ್ಮ ಒಂದು ಟೋನ್ ಏನಿರ್ತವೆ ಒಂದು ಕಳ್ಕೊಂಡ್ಬಿಡ್ತವೆ, ಮಾಯಿಶ್ಚರ್ನ ಹೀರ್ಕೊಂಡ್ಬಿಡ್ತವೆ.
ಆಮೇಲೆ ಇನ್ನೂ ಕೆಲವೊಂದು ಔಷಧಗಳು ಏನಾಗ್ತವೆ, ಬಣ್ಣ ಬದಲಾಗ್ತವೆ. ಸನ್ಲೈಟ್ಗೆ ಇಟ್ಟರೆ ಸಾಕು, ಏನಾದರೂ ಅಕಸ್ಮಾತ್ ನೀವೇನಾದರೂ ಹೀಟ್ ಇರೋದು ಅಥವಾ ಸನ್ಲೈಟ್ ಇರುವಂಥ ಜಾಗದಲ್ಲಿ ಏನಾದರೂ ಔಷಧಗಳಿಟ್ಟರೆ ಅವು ಸಣ್ಣ ಏನು ಲೈಟ್ ಸೆನ್ಸಿಟಿವ್ ಇರೋದ್ರಿಂದ ಅವು ತಮ್ಮ ಸ್ಟ್ರಕ್ಚರ್ಗಳನ್ನು ಚೇಂಜ್ ಮಾಡಿಕೊಳ್ಳುವಂತಹ ಒಂದಿಷ್ಟು ಪರಿಸ್ಥಿತಿ ಇರುತ್ತೆ. ಈ ರೀತಿ ಅಂದರೆ ಈ ಒಂದು ಔಷಧವನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಅದನ್ನು ರೋಗಿಗಳ ಕೈಗೆ ಸರಿಯಾಗಿ ತಲುಪಿಸುವಂತಹ ಒಂದು ಕೆಲಸ ಏನಿದೆ ಅದೇನು ಸಾಮಾನ್ಯವಾದಂತಹ ಒಂದು ಕೆಲಸ ಏನಲ್ಲ, ಬಹಳಷ್ಟು ದೊಡ್ಡವಾದಂತಹ ಕೆಲಸ. ಅದೇ ರೀತಿ ನೀವು ಒರಿಜಿನಲ್ ಮ್ಯಾನುಫ್ಯಾಕ್ಚರಿಂದ ರೋಗಿಯ ಮನೆಗೆ ನಾವು ಔಷಧವನ್ನು ತಲುಪಿಸೋದನ್ನು ಕೂಡ ಭಾಳಷ್ಟು ಏನು ಕಷ್ಟದ ಕೆಲಸ. ಯಾಕಂದರೆ ನಮಗೆ ಯಾವ ಥರ ಬರೀ ಪ್ಯಾಕಿಂಗ್ ನೋಡಿಕೊಂಡು ನಾವು ಔಷಧಗಳನ್ನು ತೆಗೆದುಕೊಳ್ಳೋಕ್ಕಾಗಲ್ಲ. ಅಲ್ಲಿ ನಿಮಗೆ ಒಂದು ಯಾರಾದರೂ ಒಂದು ಫೇಕ್ ಮಾಡಿ ಎಲ್ಲೋ ಒಂದು ಕಡೆ ನಿಮಗೆ ಒಂದು ಮೊಳೆ ಸಿಕ್ಕಿರೋದು ನೋಡಿದ್ದೀವಿ, ಅಥವಾ ಸುಣ್ಣ ಇಟ್ಟಿರೋದು ನೋಡಿದ್ದೀವಿ, ಅಥವಾ ಏನು ಕಲರ್ ಬದಲಾಗಿರೋದು ನೋಡಿದ್ದೀವಿ, ಅಥವಾ ಅದರಲ್ಲಿ ಔಷಧನೇ ಇಲ್ಲದೆ ಇರೋಂತಹ ಔಷಧಗಳು ಕೂಡ ಇದ್ದಾವೆ. ಸೊ ಈ ರೀತಿ ಬಹಳಷ್ಟು, ಯಾಕಂದರೆ ಈ ತುಂಬ ಕಾಸ್ಟ್ಲಿ ಮಾತ್ರೆಗಳು, ಅದನ್ನು ಯಾರು ಸುಲಭವಾಗಿ ಹಣದ ಆಸೆಗೋಸ್ಕರ ಒಂದಿಷ್ಟು ಫೇಕ್ ಮಾಡುವಂತಹ ಒಂದಿಷ್ಟು ಸಂದರ್ಭಗಳು, ಅಂದರೆ ಮೋಸ ಮಾಡುವಂತಹ ಒಂದಿಷ್ಟು ಸಂದರ್ಭಗಳನ್ನು ನಾವು ನೋಡ್ತೇವೆ. ಇದಕ್ಕೋಸ್ಕರ ನೀವೇನು ಮಾಡಬೇಕು, ಪ್ಯಾಕಿಂಗ್ನ ಸರಿಯಾಗಿ ಚೆಕ್ ಮಾಡಬೇಕು. ಆಮೇಲೆ ಆಥರೈಸ್ಡ್ ಸೆಂಟರ್ಗಳಲ್ಲೇ ತಗೋಬೇಕು. ನೀವು ಆನ್ಲೈನಲ್ಲಿ ಯಾವುದೇ ಮಾತ್ರೆಗಳನ್ನು ತೆಗೆದುಕೊಳ್ಳೋಕ್ಕೆ ಹೋಗಬೇಡಿ, ಗೊತ್ತಿಲ್ಲ. ಯಾಕಂದರೆ ಯಾರು ಮ್ಯಾನುಫ್ಯಾಕ್ಚರರ್ ಮಾಡಿರ್ತಾರೆ ಅಂತ ಗೊತ್ತಿಲ್ಲ, ಯಾರು ಸಪ್ಲೈ ಮಾಡಿದ್ರು ಅಂತ ಗೊತ್ತಿಲ್ಲ, ಯಾರು ಅದು ಸಪ್ಲೈ ಚೈನ್ ಯಾರು ಮೇಂಟೈನ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಅದಕ್ಕೆ ಈ ಆನ್ಲೈನ್ ಲೈಸೆನ್ಸ್ ಯಾರಿದೆ ಅಂತ ಗೊತ್ತಿಲ್ಲ. ಸೊ ಹೀಗಾಗಿ ನೋಡಿ, ಆನ್ಲೈನ್ ನೀವು ಮಾತ್ರೆಗಳನ್ನು ಕೊಳ್ತಾ ಇದ್ದೀರಿ ಅಂದರೆ ನೀವು ಒಂದಿಷ್ಟು ರಿಸ್ಕ್ ತೊಗೊಳ್ತಾ ಇದ್ದೀರಿ ಅಂತಲೇ ಅರ್ಥ. ಯಾಕಂದರೆ ನೀವು ಸುಲಭವಾಗಿ ಅವನೇನೋ 20%, 15% ಎಷ್ಟೋ ಅವನು ಕೊಟ್ಬಿಟ್ಟು ನಿಮಗೆ ರಿಡಕ್ಷನ್ ಮಾಡಿ ನಿಮಗೆ ಕೊಡ್ತಾ ಇದ್ದಾರೆ ಅಂದರೆ ನಿಮ್ಮ ಹೆಲ್ತನ್ನು ಕೂಡ ನೀವು ರಿಸ್ಕ್ ಮಾಡ್ತಾ ಇದ್ದೀರಿ ಅಂತಲೂ ನಾನು ಅಂದ್ಕೋಬೋದು. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಭಾಳಷ್ಟು ಎಚ್ಚರಿಕೆಯಿಂದ ಔಷಧಗಳನ್ನು ನೀವು ತಗೋಬೇಕಾಗತ್ತೆ. ಸೊ ಹೀಗೆ ಹೇಳ್ತಾ ನಾನು ಹೇಳೋದೇನೆಂದರೆ, ಎಕ್ಸ್ಪೈರಿ ಆಗಿರುವಂತಹ ಔಷಧಗಳನ್ನು ನಾವು ಕನ್ಸ್ಯೂಮ್ ಮಾಡ್ಬೋದಾ ಬೇಡವಾ? ಸೊ ಆ ಒಂದು ವಿಚಾರವನ್ನು ನೀವು ನೋಡಬೇಕಾಗತ್ತೆ. ಯಾಕೆ ಅಂತಂದರೆ ಈಗ ಎಕ್ಸ್ಪೈರಿ ಡೇಟ್ನ ಯಾವ ರೀತಿ ಡಿಸೈಡ್ ಮಾಡ್ತಾರೆ ಅನ್ನೋದ್ರ ಮೇಲೆ ನೀವು ನೋಡಿ ಅದನ್ನು ತಿಳ್ಕೊಬೇಕು. ಯಾಕೆ ಅಂತ ನಾನು ಆಗಲೇ ಹೇಳ್ದಂಗೆ ಯಾವುದೇ ಔಷಧ ಅದ್ರದ್ದು ಎಕ್ಸ್ಪೈರಿ ಡೇಟ್ನ ಡಿಸೈಡ್ ಮಾಡಬೇಕು ಅಂದರೆ ಅದಕ್ಕೆ ಸ್ಟೆಬಿಲಿಟಿ ಸ್ಟಡೀಸ್ ಅಂತ ಹೇಳ್ತೀವಿ, ರಗಡ್ನೆಸ್ ಸ್ಟಡೀಸ್ ಅಂತ ಹೇಳ್ತೀವಿ. ಆಮೇಲೆ ಆ ಏನು ಹ್ಯುಮಿಡಿಟಿ, ಬೇರೆ ಬೇರೆ ಹ್ಯುಮಿಡಿಟಿನಲ್ಲಿ ಇಟ್ಬಿಟ್ಟು ಬೇರೆ ಬೇರೆ ಅಂದರೆ ಒಂದು ಕಂಡೀಷನ್ಗಳಲ್ಲಿ ಅವರು ಸ್ಟಡಿ ಮಾಡ್ತಾರೆ. ಯಾಕಂದರೆ ಎಲ್ಲರ ಮನೆಯಲ್ಲೂ ಫ್ರಿಡ್ಜ್ ಇರಲ್ಲ, ಎಲ್ಲರ ಮನೆಯಲ್ಲೂ ಒಂದೇ ಥರದ ವಾತಾವರಣ ಇರಲ್ಲ. ಇವಾಗ ಭಾರತ ದೇಶದಲ್ಲೇ ನಿಮಗೆ ಒಂದು ಹಾಟೆಸ್ಟ್ ಸೀಸನ್ ಇರುತ್ತೆ, ಇನ್ನೊಂದು ಹ್ಯುಮಿಡಿಟಿ ಜಾಸ್ತಿ ಇರುವಂಥ ಒಂದು ಸೀಸನ್ ಬರುತ್ತೆ, ಚಳಿ ಇರುವಂಥ ಸೀಸನ್ ಬರುತ್ತೆ, ಬೇಸಿಗೆ ಇರುವಂಥ ಸೀಸನ್ ಬರುತ್ತೆ. ಈ ರೀತಿ ಆಮೇಲೆ ಎಲ್ಲರ ಮನೆಯಲ್ಲೂ ಒಂದಿಷ್ಟು ಡಸ್ಟಿ ಇರುವಂಥ ಎನ್ವಿರಾನ್ಮೆಂಟ್ ಇರುತ್ತೆ ಅಥವಾ ಧೂಳಿರುವಂಥ ಎನ್ವಿರಾನ್ಮೆಂಟ್ ಇರುತ್ತೆ. ಅದೇ ಥರ ನಿಮಗೆ ಏನು ಗಾಳಿ ಇರುವಂಥದ್ದು, ಗಾಳಿ ಇಲ್ಲದೆ ಇರುವಂಥದ್ದು, ಈ ರೀತಿ ಬಹಳಷ್ಟು ವಿಚಾರಗಳಿರ್ತವೆ ಯೋಚನೆ ಮಾಡಲಿಕ್ಕೆ. ಈ ರೀತಿ ಆದಾಗ ನಿಮಗೆ ಈ ರೀತಿ ಏನು ಎನ್ವಿರಾನ್ಮೆಂಟ್ ಚೇಂಜ್ ಆದಾಗ ನಾನು ಕೊಡುವಂತಹ ಔಷಧ, ನಿಮ್ಮ ಮನೆಯಲ್ಲಿರುವಂತಹ ಔಷಧ ಅದು ಸ್ಟೇಬಲ್ ಇದೆಯಾ ಇಲ್ವಾ, ಅದರಲ್ಲಿ ನಾವು ಒರಿಜಿನಲ್ ಆಗಿ ಹಾಕಿದಂತಹ ಔಷಧನೇ ಇದೆಯಾ ಅಥವಾ ಅದೇನಾದರೂ ಚೇಂಜ್ ಆಗಿದೆಯಾ, ಆ ಸ್ಟಡೀಸ್ನೆಲ್ಲ ನಾವೇನು ಹೇಳ್ತೀವಿ, ಸ್ಟೆಬಿಲಿಟಿ ಸ್ಟಡೀಸ್ ಅಂತ ಹೇಳ್ತೀವಿ. ಅವನ್ನ ಇಟ್ಬಿಟ್ಟು ನೀವು ಒಂದಿಷ್ಟು ಏನು 6 ತಿಂಗಳು ಮಾಡ್ತಾರೆ, ವರ್ಷ ಮಾಡ್ತಾರೆ, ಅಥವಾ 2 ವರ್ಷ ಮಾಡ್ತಾರೆ. ಈ ರೀತಿ ಅವರು ರೆಗ್ಯುಲರ್ ಆ ಡೇಟಾ ಕಲೆಕ್ಟ್ ಮಾಡಿಬಿಟ್ಟು ಅವರು ಒಂದು ಡೇಟಾನ ಅನಲೈಸ್ ಮಾಡಿಬಿಟ್ಟು ಅವರು ರಿಪೋರ್ಟ್ ಕೊಡ್ತಾರೆ. ಓಕೆ, ಇಷ್ಟು ದಿನ ಇಟ್ಟರು ಏನೇ ತೊಂದರೆ ಆಗಿಲ್ಲ, ಏನೇ ಬದಲಾವಣೆ ಆಗಿಲ್ಲ, ಹಾಗಾಗಿ ನಾವು ಈ ಔಷಧವನ್ನು ಬಳಸ್ಬೋದು, ಇಷ್ಟು ಇಲ್ಲಿ ಈ ತಾರೀಕಿಂದ ಈ ತಾರೀಕುವರೆಗೂ ಬಳಸ್ಬೋದು ಅಂತೇಳಿ ಅವರು ಒಂದು ಪ್ರಮಾಣ ಪತ್ರವನ್ನು ಕೊಡ್ತಾರೆ. ಅದ್ರ ಪ್ರಕಾರ ಅವರು ಎಕ್ಸ್ಪೈರಿ ಡೇಟ್ನ ಡಿಸೈಡ್ ಮಾಡಿ ಅದನ್ನು ನಿಮ್ಮ ಪ್ರಾಡಕ್ಟ್ ಮೇಲೆ ಅವರು ಹಾಕ್ತಾರೆ. ಹಾಗಿದ್ದಾಗ ನಾವು ಎಕ್ಸ್ಪೈರಿ ಆಗಿರೋ ಔಷಧಗಳನ್ನು ಬಳಸಬೇಕೋ ಬೇಡವೋ, ಈ ಒಂದು ವಿಚಾರ ಏನಂತಂದರೆ ಇದರಲ್ಲೂ ಕೂಡ ನಾವು ಭಾಳಷ್ಟು ಎಚ್ಚರಿಕೆಯನ್ನು ತಗೋಬೇಕು. ಯಾಕಂದರೆ ಅದರಲ್ಲೂ ನೀವು ಔಷಧಗಳನ್ನು ಹೇಳಬೇಕು ಅಂತಂದರೆ ಯಾವುದೇ ಎಕ್ಸ್ಪೈರ್ಡ್ ಡ್ರಗ್ನ ನೀವು ಬಳಸೋಂಗಿಲ್ಲ. ಯಾಕೆ ಅಂತಂದರೆ ಒಂದಿಷ್ಟು ಎಕ್ಸಾಂಪಲ್ ಕೊಡ್ತೀನಿ. ಈಗ ಟೆಟ್ರಾಸೈಕ್ಲಿನ್ ಇರುವಂತಹ ಒಂದು ಔಷಧ ಏನಿದೆ, ಆ ಔಷಧ ಎಕ್ಸ್ಪೈರಿ ಆಗಿರುವಂತಹ ಔಷಧ ನೀವೇನಾದರೂ ಬಳಸಿದ್ರೆ ಒಂದೊಂದ್ಸರಿ ಕಿಡ್ನಿ ತೊಂದರೆಗಳಿಗೆ ಆಗುವಂತಹ ಒಂದು ಸಂದರ್ಭ ಇರುತ್ತೆ. ಫ್ಯಾಂಕೋನಿ ಸಿಂಡ್ರೋಮ್ ಅಂತ ಎನ್ನುವಂತಹ ಒಂದು ಕಾಯಿಲೆ ಬರುವಂತಹ ಒಂದಿಷ್ಟು ಸಂದರ್ಭ ಬರುತ್ತೆ. ಸೊ ಹೀಗಾಗಿ ನೋಡಿ ಎಕ್ಸ್ಪೈರಿ ಡೇಟು ಆಗಿರೋದು. ಆಮೇಲೆ ರೀಕಾನ್ಸ್ಟಿಟ್ಯೂಷನ್, ಒಂದು ಔಷಧವನ್ನು ನೀವು ಏನಾದ್ರೂ ಹಾಕಿ, ಏನು ಹಾಕಿ ಒಂದಿಷ್ಟು ಈಗ ಸಿರಪ್ ಮಾಡಲಿಕ್ಕೋಸ್ಕರ ನೀವು ಒಂದಿಷ್ಟು ಸೊಲ್ಯೂಷನ್ ಹಾಕಿ ರೆಡಿ ಮಾಡ್ತೀರಿ. ಅದನ್ನು ಎಷ್ಟು ದಿನ ನೀವು ಬಳಸ್ಬೋದು? ಇಮಿಡಿಯೇಟಾಗಿ ನಿಲ್ಲಿಸ್ಬೇಕಾ, ಹಾಗೆ ಬಿಟ್ಬಿಡ್ಬೇಕಾ, ಇನ್ನು ಜಾಸ್ತಿ ದಿನ ಬಳಸ್ಬೋದಾ? ಸೊ ಈ ಒಂದು ವಿಚಾರನ ನೀವು ನೋಡಬೇಕಾಗತ್ತೆ, ಸರಿನಾ? ಅಂದರೆ ಈಗ ಜನರಲಿ ಏನು ಮಾಡಬೇಕು, ನೀವು ಯಾವುದೇ ಔಷಧವನ್ನು ನೀವು ಈಗ ರೀಕಾನ್ಸ್ಟಿಟ್ಯೂಷನ್ ಮಾಡಿದ್ಮೇಲೆ ಅದ್ರ ಮೇಲೆ ಡೇಟು ಟೈಮು ಬರಿಬೇಕಾಗುತ್ತೆ, ಸರಿನಾ? ಡೇಟು ಟೈಮ್ ಬರೆದ್ರೆ ಅವಾಗೇನಾಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ, ಓ ಇವತ್ತು ಇಷ್ಟು ದಿನದ ಇಂತಹ ಸಮಯದಲ್ಲಿ ನಾನು ಮಾಡಿದ್ದೇನೆ. ಯಾಕಂದರೆ ನೀವು ಓಪನ್ ಮಾಡಿದ ತಕ್ಷಣ ಬರೆದ್ಬಿಟ್ರೆ, ಆಮೇಲೆ ಬರಿತೀನಿ ಅಂತ ಬಿಟ್ಟರೆ ಮತ್ತೆ ನಿಮ್ಗೆ ಮರ್ತೋಗುತ್ತೆ ಯಾವಾಗ ಓಪನ್ ಮಾಡಿದ್ರಿ ಅಂತೇಳಿ. ಇವತ್ತು ಮಾಡಿದ್ನ, ನಿನ್ನೆ ಮಾಡಿದ್ನ, ಅದು ಕನ್ಫ್ಯೂಷನ್ ಶುರು ಆಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಇಮಿಡಿಯೇಟಾಗಿ ಯಾವುದೇ ಔಷಧವನ್ನು ಬಾಟಲ್ನ ಓಪನ್ ಮಾಡಿದ ತಕ್ಷಣ ಅಥವಾ ಬಳಸೋದಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ಅದ್ರ ಮೇಲೆ ಡೇಟು ಟೈಮು ಬರಿಬೇಕು. ಬರೆದಾದಾಗ ನಿಮ್ಗೆ ಗೊತ್ತಾಗುತ್ತೆ, ಓಕೆ. ಆಮೇಲೆ ಅಲ್ಲಿ ಇನ್ಸ್ಟ್ರಕ್ಷನ್ಸು ಕೊಟ್ಟಿರ್ತಾರೆ ಯಾವುದೇ ಒಂದು ಬಾಟ್ಲಿ ಮೇಲೆ, ಈ ಓಪನ್ ಮಾಡಿದ ಮೇಲೆ ಇಷ್ಟು ದಿನದೊಳಗೆ ನೀವು ಬಳಸಬೇಕು ಅಂತ ಇರುತ್ತೆ, ಸರಿನಾ? ಅದಕ್ಕಿಂತ ನೀವು ಎಕ್ಸ್ಟೆಂಡ್ ಮಾಡೋಂಗಿಲ್ಲ. ಯಾಕಂದರೆ ಒಂದೊಂದ್ಸರಿ ಇನ್ಫೆಕ್ಷನ್ ಆಗುವಂತಹ ಒಂದು ಸಂದರ್ಭ ಇರುತ್ತೆ, ಅಥವಾ ಮೈಕ್ರೋಬ್ಸು ಬೆಳೆಯುವಂತಹ ಒಂದು ಸಂದರ್ಭ ಇರುತ್ತೆ, ಅಥವಾ ಅದೊಂದು ಗಟ್ಟಿ ಆಗುವಂತಹ ಸಂದರ್ಭ ಇರುತ್ತೆ. ಆಮೇಲೆ ನೀರು ಕಾನ್ಸ್ಟಿಟ್ಯೂಷನ್ ನೀವೇನು ಮಾಡಿರ್ತೀವಿ ಅದರಿಂದ ಅಲ್ಲಿಂದ ಅದಕ್ಕೆ ಎಕ್ಸ್ಪೈರಿ ಡೇಟ್ ಶುರು ಆಗುವಂತಹ ಒಂದು ಸಂದರ್ಭ ಇರುತ್ತೆ. ಈ ರೀತಿ ನೀವು ಒಂದಿಷ್ಟು ವಿಷಯಗಳನ್ನು ನೀವು ಜ್ಞಾಪಕ ಇಟ್ಕೋಬೇಕಾಗತ್ತೆ. ಸೊ ಅದನ್ನು ನೀವು ಫಾಲೋ ಮಾಡಬೇಕಾಗತ್ತೆ. ಹೀಗೆ ನೋಡ್ತಾ ಹೋದರೆ ನೀವು ಒಂದು ಔಷಧ ಎಕ್ಸ್ಪೈರ್ ಆದಮೇಲೆ ಆ ಒಂದು ಅಡ್ವರ್ಸ್ ಡ್ರಗ್ ರಿಯಾಕ್ಷನ್ಸ್ಗಳು ಜಾಸ್ತಿ ಆಗುವಂತಹ ಸಂದರ್ಭ ಇರುತ್ತೆ. ಆಮೇಲೆ ಕೆಲವೊಂದು ಔಷಧಗಳು ತನ್ನ ಕಾರ್ಯವನ್ನೇ ನಿಲ್ಲಿಸುವಂತಹ ಒಂದು ಸಂದರ್ಭ ಇರುತ್ತೆ, ಡಿಗ್ರೇಡ್ ಆಗಿರ್ಬೋದು. ಸೊ ಪೋಟೆನ್ಸಿ ಕೂಡ ಅದ್ರದ್ದು ಕಡಿಮೆ ಆಗಿರ್ಬೋದು, ಅಂದರೆ ಅದರ ಒಂದು ಶಕ್ತಿ ಏನಿರುತ್ತೆ ಅದು ಕಡಿಮೆ ಆಗಿರ್ಬೋದು. ಈ ರೀತಿ ಭಾಳಷ್ಟು ವಿಷಯಗಳನ್ನು ನಾನು ನಿಮ್ಗೆ ಆಲ್ರೆಡಿ ಹೇಳಿರೋ ರೀತಿಯಲ್ಲಿ ಈ ಜ್ಞಾಪಕ ಇಟ್ಕೊಂಡು ನೀವು ಔಷಧಗಳನ್ನು ಬಳಸಬೇಕು. ಮ್ಯಾನುಫ್ಯಾಕ್ಚರ್ ಡೇಟ್ನ ಸರಿಯಾಗಿ ಚೆಕ್ ಮಾಡಬೇಕು, ಎಕ್ಸ್ಪೈರಿ ಡೇಟ್ನ ಸರಿಯಾಗಿ ಚೆಕ್ ಮಾಡಬೇಕು. ಅಕಸ್ಮಾತು ನೀವು ಏನೋ ಬೈ ಮಿಸ್ಟೇಕು ತೊಗೊಂಡೋಗಿರ್ತೀರಿ, ನೋಡಿರಲಿಲ್ಲ, ಆಮೇಲೆ ಅಂಗಡಿಯವ್ರೂ ಕೊಟ್ಬಿಟ್ಟಿದ್ದಾರೆ, ಅವರು ನೋಡಿರಲ್ಲ, ಏನೋ ಎಕ್ಸ್ಪೈರ್ ಆಗಿದೆಯೋ ಇಲ್ವೋ ಅಂತಂದ್ಬಿಟ್ಟು. ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕು, ವಾಪಸ್ ತೊಗೊಂಡೋಗಿ ಕೊಡಬೇಕಷ್ಟೇ. ಅವ್ರಿಗೆ ವಾಪಸ್ ಕೊಟ್ಬಿಟ್ಟು ಹೊಸ ಒಂದು ಸ್ಟಾಕ್ ಏನಿದೆ ಅದನ್ನು ತಗೋಬೇಕಾಗತ್ತೆ. ಆಗ ತಗೊಂಡಾಗ ನಿಮಗೂ ಒಳ್ಳೆಯದು. ಸೊ ಇಲ್ಲಿಗೆ ನನ್ನ ಇವತ್ತಿನ ಒಂದು ವಿಚಾರ ಏನಿದೆ, ಸರಿನಾ, ಸ್ಟೆಬಿಲಿಟಿ ಸ್ಟಡೀಸ್ ಇರ್ಬೋದು, ಅಥವಾ ಈ ಒಂದು ಏನು ಔಷಧಗಳು ಎಕ್ಸ್ಪೈರ್ ಆಗಿರೋವನ್ನ ತಗೋಬೇಕೋ ಬೇಡವೋ, ಆಮೇಲೆ ಸ್ಪೆಷಲಿ ರೀಕಾನ್ಸ್ಟಿಟ್ಯೂಷನ್ ಮಾಡಬೇಕಾದ್ರೆ ಅಥವಾ ಬಾಟ್ಲಿಗಳು ನೀರಿನ ಏನು ರಿಂಗರ್ ಲ್ಯಾಕ್ಟೇಟ್ ಇರ್ಬೋದು ಅಥವಾ ನಾರ್ಮಲ್ ಸಲೈನ್ ಇರ್ಬೋದು, ಈ ಬಾಟ್ಲಿಗಳನ್ನು ನಾವು ಹಾಕಬೇಕಾದ್ರೆ ಅಲ್ಲಿ ಕೂಡ ಅಕಸ್ಮಾತ್ ನಾವು ಒಂದೊಂದ್ಸರಿ ಏನು ಮಾಡ್ತೀವಿ, ಏನು ವಿಟಮಿನ್ ಇಂಜೆಕ್ಷನ್ನ ಯೆಲ್ಲೋ ಇಂಜೆಕ್ಷನು ಅಥವಾ ರೆಡ್ ಇಂಜೆಕ್ಷನು ಪಿಂಕ್ ಇಂಜೆಕ್ಷನ್ನ ಹಾಕಿ ಮಿಕ್ಸ್ ಮಾಡ್ತೀವಿ. ಅಂದರೆ ಅದರಲ್ಲಿ ವಿಟಮಿನ್ಸ್ ಇರ್ಬೋದು. ಆ ಔಷಧವನ್ನು ಮಿಕ್ಸ್ ಮಾಡಿದಾಗ ಆಗೂ ಬರೀಬೇಕಾಗತ್ತೆ, ಯಾವಾಗ ಮಿಕ್ಸ್ ಮಾಡಿದ್ದು, ಎಷ್ಟು ದಿನ ಎಷ್ಟೊತ್ತು ಇದು ಸ್ಟೇಬಲ್ ಆಗಿರುತ್ತೆ ಅಂತೇಳಿ. ಆಮೇಲೆ ಸುಮ್ಮನೆ ಇನ್ನೂ ಒಂದರಿಂದ ಇನ್ನೊಂದು ಔಷಧವನ್ನು ನಾವು ಮಿಕ್ಸ್ ಮಾಡೋಕ್ಕೆ ಹೋಗ್ಬಾರ್ದು. ಒಂದೊಂದ್ಸರಿ ಆ್ಯಸಿಡ್ಡು ಬೇಸಿದ್ರೆ ಅವು ಸಾಲ್ಟ್ ಫಾರ್ಮ್ ಆಗಿಬಿಡ್ತವೆ, ಅದು ರಿಯಾಕ್ಷನ್ ಆಗ್ತವೆ. ಆಮೇಲೆ ಸಿರಿಂಜ್ಗಳಲ್ಲಿ ಕೂಡ ಔಷಧಗಳು ರಿಯಾಕ್ಷನ್ ಆಗ್ಬೋದು. ಈ ರೀತಿ ಆದಾಗ ನಿಮಗೆ ಯಾವ ಔಷಧ ನಿಮಗೆ ನಿಮ್ಮ ದೇಹಕ್ಕೆ ಸೇರಬೇಕಾಗಿತ್ತೋ ಅದು ಸೇರೋದಿಲ್ಲ. ಅದು ಆಲ್ರೆಡಿ ರಿಯಾಕ್ಷನ್ ಆಗಿ ಅದ್ರ ರಿಂಗ್ ಅಥವಾ ಕೆಮಿಕಲ್ ಸ್ಟ್ರಕ್ಚರ್ ಚೇಂಜ್ ಆಗಿಬಿಟ್ರೆ ಮುಗಿದೇ ಹೋಯ್ತಲ್ಲ, ಸರಿನಾ? ಹಾಗಾಗಿ ನಿಮಗೆ ಇಷ್ಟೆಲ್ಲ ವಿಷಯಗಳನ್ನು ನಾನು ಹೇಳಬೇಕಾಗಿ ಬಂತು. ನೀವೆಲ್ಲ ಅರ್ಥ ಮಾಡ್ಕೊಂಡಿದ್ದೀರಿ ಅಂದ್ಕೊಂಡಿದ್ದೀನಿ. ಇನ್ನು ಮತ್ತೆ ಮತ್ತೆ ನನ್ನ ಒಂದು ಚಾನಲ್ನಲ್ಲಿರುವ ವಿಷಯಗಳನ್ನು ನೀವು ಮತ್ತೆ ಮತ್ತೆ ತಿಳ್ಕೊಬೋದು. ಅದರಲ್ಲೂ ಲೈವ್ ಸೆಕ್ಷನ್ಗೆ ಹೋದರೆ Dr. Shiva Murthy N ಕನ್ನಡPharmacology ಇದರಲ್ಲಿ ನೀವು ಚೆಕ್ ಮಾಡಿದಾಗ ನಿಮಗೆ ಭಾಳಷ್ಟು ವಿಡಿಯೋಗಳು ಸಿಗ್ತವೆ. ಲೈವ್ ಸೆಕ್ಷನಲ್ಲೂ ಇದ್ದಾವೆ ಮತ್ತು ವಿಡಿಯೋ ಸೆಕ್ಷನಲ್ಲೂ ಇದ್ದಾವೆ. ಸೊ ಇವನ್ನೆಲ್ಲ ನೀವು ನೋಡಿದಾಗ ನಿಮಗೆ ಭಾಳಷ್ಟು ಫಾರ್ಮಕಾಲಜಿಯ ವಿಷಯಗಳು, ರೋಗಿಗೆ ಉಪಯೋಗವಾಗುವಂತಹ ವಿಷಯಗಳು, ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುವಂತಹ ವಿಷಯಗಳು ಎಲ್ಲವೂ ಇದ್ದಾವೆ. ಇವನ್ನ ನೀವು ತಿಳ್ಕೊಳ್ಳಿ. ಹಾಗಾಗಿ ಇದನ್ನು ತಿಳಿಸೋದಕ್ಕೆ ಹೆಚ್ಚು ಜನಕ್ಕೆ ತಿಳಿಸ್ಬೇಕು ಅಂದರೆ ನೀವು ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲನೇ ಬಾರಿ ನೀವು ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ಧನ್ಯವಾದಗಳು. ಹೀಗೆ ಬರ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಸೊ ಮತ್ತೆ ಇನ್ನೊಂದು ಬಾರಿ ಬಂದಾಗ ಹೊಸ ವಿಷಯಗಳೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ ಮತ್ತು ನಿಮಗೆಲ್ರಿಗೂ ವಿಚಾರಗಳನ್ನು ಹೇಳ್ಕೊಡ್ತೇನೆ. ಧನ್ಯವಾದಗಳು.